ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, Halapp_pujeri channel subscribe ಮಾಡಿ, ಹೈಪ್ ಮೇಲೆ ಕ್ಲಿಕ್ ಮಾಡಿ.
ಚೀಲ ಚುರುಮುರಿ.
ಚುರುಮುರಿ ಕಂಡಾಪಟ್ಟಿ ಗುಲಾಲ.
ಕಂಡ್ರಾಪ್ಟಿ ಗುಲಾಲ. ನನ್ನ ಸರ್ವಿಸ್ದೊಳಗೆ ಅಟ್ಟು ಗುಲಾಲಿ ಎಲ್ಲಿ ಹಚ್ಚಿಲ್ಲ. ನಾವು ಹ್ಯಾಂಗ್ ಕಾಣ್ಲಕತ್ತೀವಿ ಅಂತ ಥೇಟ್ ಪೋತರಾಜರ್ ಕಂಡಂಗೆ ಆಗ್ಲಕತ್ತಿದೀವಿ.
ಹೌದು.
ಹಗಲ್ ಹಾಡ್ಕಿ ಹಾಡಿ ಮನೆಗೆ ಸನಿ ಊರದು.
ಹೌದು.
6 ಗಂಟೆಗೆ ಊರಿಗೆ ಹೋದೆವು.
ಹೌದು.
ಅವು 8-9 ದಿನ ಲಗ್ನ ಆಗಿ ಅಂದ್ರೆ ಮೊದಲು ಮನಿನೇ ನೆನಪಾತವ್ರಿ ಮಾಸ್ತರ್ಗಳಿಗೂ ನಿಮಗೂ.
ಹೌದು ಹೌದು.
ಪಟ್ನೆ ಇಳ್ದ ಮನ್ಯಾಗ ಹೋಗ್ಬೇಕು ಅನ್ನೋದ್ರೊಳಗೆ ಅಕ್ಕಿ ನಾನು ಹೆಂಡ್ತಿ ಏನು ಬಂದು ಕೊಳ್ಳಿಗೆ ಬಳೋರಂಗೆ ಹೊರಗೆ ಬಂದಳ್ರಿಪ್ಪ. ಹೊರಗೆ ಬಂದು ಕೂಡ್ಲಿ ನಾ ಕಾಣಿಸ್ಲಕತ್ತೀನಿ ರೀ ಗುಡದಾನ ಪೋತರಾಜ ಕಂಡ.
ಹೌದು.
ಆಕಿ ಅತ್ತಿ ಅಂದಳಕಿ ಒಳಗೆ ಹೋಗಿ, ಯಾಕ ತಂಗಿ ನಿಮ್ಮ ಮಗನಿಗೇನು ಇದು ಮೈಯಾಗ ಪೋತರಾಜ ಬರ್ತಾನೆ ಹ್ಞೂ ಅಂದಳು. ಆದ್ರೂ ಆ ಪರಿಸ್ಥಿತಿ ಇವತ್ತಾಗಿಲ್ಲ. ನಿಮಗೆ ಹಾಸ್ಯ ಕೇಳಕತ್ತಿಲ್ಲ, ನನ್ನ ಜೀವನದೊಳಗೆ ನಡೆದ ಘಟನೆ ಹೇಳ್ತೀನಿ. ಆದ್ರೆ ಇವತ್ತೆಲ್ಲ ಝೂಲ್ ಹಾಕಿ ನಮಗೆ ಭಾಳ ನೀವೆಲ್ಲ ಗೌರವ ಮಾಡಿದಕ್ಕೆ ನಿಮ್ಮ ಕುರಿಗಾರರ ಸಂಘ ಆ ಬೀರ ದೇವರ ಕೃಪೆಯಿಂದ ಇನ್ನೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಬೇಡಿಕೊಂಡು ಕೊಟ್ಟಿರುವಂಥ ಕಾಣಿಕೆಯನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಸಾಬು ಅಣ್ಣ ಸಾಕಿನ ಮೌಲ್ಯವನ್ನು ತಿಳ್ಕೊಂಡು
ತಿಳ್ಕೊಂಡು
ಈ ಸಿದ್ಧರ ಶಿವಸ್ಥಾನ ಕೇಳ್ದೇವಂದ್ರ ನಮ್ಮ ಜನ್ಮಕ್ಕೊಂದಿಷ್ಟು ಏನಾದರೂ ಪುಣ್ಯ ತಟ್ಟಬಹುದಂತೇಳಿ ಪುಣ್ಯಾತ್ಮರಾಗಿ ಕೂಡಿರುವಂಥ ನಿಮ್ಮೆಲ್ಲರಿಗೆ
ಹೌದ್.
ನನ್ನ ಎರಡನೇ ಸಂದಿನ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸ್ರಿಪ್ಪ ಮಾತಾ.
ಈ ಸಂಧಿಗೆ ಕೆಲಸ ನನಗೂ ಕಡಿಮೆ ಅದ. ಯಾಕ?
ಯಾಕ್ರಿ?
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು.
ಹೌದಿಪ್ಪ.
ಅವರಿಗೇನೋ ಮಾತಾಡ್ಲಕ್ಕ ಬಹುಶಃ ಅವಕಾಶ ಕೊಟ್ಟಂಗೆ ಕಾಣಲ್ಲ. ಹಿಂಗಾಗಿ ಅವರು ವಿಷಯ ಏನೂ ಮಾತಾಡ್ಲಿಲ್ಲ.
ಹೌದ್.
ಆದ್ರ ನೀವು ಕೇಳ್ತೀರಿ ಅಂದ್ರೆ ಅವ್ರು ಮಾತಾಡ್ಲಿಲ್ಲ ಅಂದ್ರೆ ನಾ ಮಾತಾಡ್ಬೇಕಂತ ವಿಚಾರದ. ಮಾತಾಡಂದ್ರೆ ಮಾತಾಡ್ತೀನಿ, ಬ್ಯಾಡ ಅಂದ್ರೆ ನಾನು ಖ್ಯಾಲಿ ಹಾಡ್ತೀನಿ. ಹಾಂ, ಮಾತಾಡ್ರಿ.
ಮಾತಾಡೋಣ್ರಿ.
ಇಲ್ಲ, ಕೇಳಬೇಕಂದವ್ರು ಎಲ್ಲ ಒಳ್ಳೆಯವ್ರು ಇರ್ತಾರೆ. ಕೆಲವೊಬ್ರು ಏನಾದರು ಕೆಲವೊಬ್ರು ವಿಚಾರ ಇರ್ತದ. ಒಂದು 10 ನಿಮಿಷದ ಕಾಲ ನನ್ನ ಪಾಲ ಬೆಂಕಿ ಹಚ್ಕೊಂಡವ್ರ ಶ್ರೇಷ್ಠತನ ನಿಮಗೆ ಹೇಳಿ ಒಂದು ಮಾತು ಕೊಟ್ಟಿನಿ. ನಾನೇ ಶಾಣ್ಯಾತ ನಾ ನಿಮಗೆ ಹೇಳಂಗಿಲ್ಲ.
ಹೌದ್.
ನಾವು ನೀವು ಕೂಡ ಅದನ್ನು ವಿಚಾರ ಮಾಡೋಣ ಅಂತ ಹೇಳೀನಿ. ನಾವು ನೀವು ಕೂಡಿ ಅದನ್ನು ವಿಚಾರ ಮಾಡೋಣ.
ವಿಚಾರ.
ತಾಯಿಂದೇರ, ನೀವು ತುಸು ಮಂದಿ ಕೂತೀರಿ.
ನಮ್ಮ
ಇಷ್ಟು ಮಂದಿ ಕುಂದರಿ ಅವ ನಿಮ್ಮ ಮ್ಯಾಲ ಒಂದು ಪದ ಹಾಡೋದು.
ಹೌದು.
ಪಾಪ ನೀವು ಥಂಡ್ಯಾಗ ಕೂತೀರವ, ಪಾಪ ಏನು ಮಾಡೋದು, ಎಲ್ಲ ಡೊಳ್ಳಿನ ಹಾಡ್ಕಿ ಕೇಳಕ್ಕೆ ಕಾಲ್ಮಾನ ಹೋಗ್ಯಾವ ಈಗ.
ಹೋಗ್ಯದಿಪ್ಪ, ಹೋಗ್ಯದ.
ನಾ ಕುಸ್ತಿ ಆಡ್ಲಕ್ಕೆ ಹೋಗ್ತಿದ್ದ.
ಯಾರು ನೀವು ರೀ?
ಹಾ, ಈಗ ಹಂಗೆ ಕಾಣಲ್ಲ ಬಿಡು, ಕುಸ್ತಿ ಆಡ್ದವ್ರು ಹಂಗೆ ಕಾಣಲ್ಲ.
ಹಾ,
ಆದ್ರೂ ಕುಸ್ತಿ ಆಡ್ತಿದ್ದೆ.
ಅದೇನು ಹೇಳ್ತೀನಿ. ಹೌದು.
ಕುಸ್ತಿ ಆಡ್ಲಕ್ಕ ನಂಬಲ್ಲಿ ಹಿರೇಗೌರ ಅಂತ ಬರ್ತದೆ ಸರ್, ಅಮೋಘಸಿದ್ದನ ಮಠಮನಿ, ಸಿರ್ಸೈಲ ಕಕ್ಕ ಇಂಗಳೇಶ್ವರ ಮತ್ತು ಉಮದಿ ಮಾನುಷ್ಯದ ಮಾರಾಯ ಇಬ್ಬರು ಬಂದಿದ್ರು.
ಹಾ, ಹೌದು
ಡೊಳ್ಳಿನ ಹಾಡಿಕೆ ಪತ್ತಾನೇ ನನಗೆ ಗೊತ್ತಿದ್ದಿತ್ತಿಲ್ಲ.
ಹೌದು ಹೌದು.
ಕುಸ್ತಿಗೆ ಹೋಗ್ತಿದ್ದೆವು. ನಮ್ಮಪ್ಪ ನಮ್ಮ ಶಿವಾರದವರೆಲ್ಲರೂ ಕೂಡಿ ಎತ್ತಿನ ಗಾಡಿ. ಸುಮ್ಮನೆ ವಿಚಾರ ಮಾಡ್ರಿ, ಎತ್ತಿನ ಗಾಡಿ ಆಗಿನ ಕಾಲಕ್ಕೆ ಎಷ್ಟು ಬರ್ಬೇಕ್ರಿ?
ಹಾ,
ಇದು ಎಷ್ಟನೇ ಇಸ್ವಿ ಒಳಗೆ? 2005ರೊಳಗೆ.
ಹೌದು ಹೌದು
2005ರೊಳಗೆ ನನ್ನ ಅಂದಾಜ 1000 ಹಿಡ್ಕೊಂಡು 1500 ತನಕ ಬರೀ ಎತ್ತಿನ ಗಾಡಿ ಇದ್ದು. ವಿಚಾರ ಮಾಡ್ರಿ ಜನ ಎಷ್ಟು ಬಂದಿರಬೇಕು.
ಹೌದು.
ಈಗೇನು ನಂಗೆ ಬೈಕ ಇವು ಏನಂತಾರೆ ಎಲ್ಲ ಟ್ಯಾಕ್ಟ್ರ್ ಭಾಳ ಸೌಕರ್ಯ ಇರಲಿಲ್ಲ 2005ರೊಳಗೆ.
ಹಾ ಹಾ.
ಈಗೇನಾದ್ರಿ?
ಈಗೇನದ್ರಿ?
ಈಗ ಏನೂ ಇಲ್ಲ. ಡ್ಯಾನ್ಸ್ ಹೊಡೆಯವ್ರು ಬಂದ್ರೆ ಮಾತ್ರ ಅದಕ್ಕಿಂತ ಹೆಚ್ಚು ಕೂಡಬಹುದು.
ಹಾ, ಕೂಡ್ತದ್ರಿ.
ನಿಮಗೆ ನಾ ಯಾಕೆ ಎತ್ತೆತ್ತಿ ತೋರಿಸ್ತೀನಿ ಅಂದ್ರೆ,
ಹಾ ಹಾ.
ನೀವು ಹೆಂಗರೆ ಕೇಳ್ರಿ,
ಹಾ,
ಹೆಂಗರೆ ಕುಂದ್ರಿ, ಇದು ಪುಣ್ಯದ ಕೆಲಸ.
ಹೌದು ಹೌದು
ನಾ ಯಾಕಿಟ್ಟು ಸಣ್ಣಾಗಿ ನಿಮಗೆ ವಿಚಾರ ಪದೇ ಪದೇ ಹೇಳ್ತೀನಿ ಅಂದ್ರೆ,
ಹೌದು.
ನಮ್ಮ ನಿರ್ಣಾಯಕರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ ಸರ್ ಅವರು?
ಇರುವಿ 84 ಲಕ್ಷ ಜೀವರಾಶಿ ತಿರುಗಿ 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 ಎಲ್ಲಿಗೆ ಬತ್ತಿದು?
ಎಲ್ಲಿ ಇವತ್ರಿಪ್ಪ ಕೊನೆ ಮಾನವ ಜನ್ಮ?
ಕೊನೆ ಲೋಪನ್ಯಾತ್ಮ.
ಹಾ ರೀ.
ಇದು ಕೊನೆ ಅಲ್ಲ ಸರ್.
ಹಾ,
ಕೊನೆ ಯಾವಾಗ ಆತದ ಗೊತ್ತದೇನು?
ಯಾವಾಗ್ರಿ?
ಈ ಜನ್ಮಕ್ಕೆ ಬಂದ ಬಳಕ ತಿಳ್ಕೊಂಡೆ ಅಂದ್ರೆ ಕೊನೆ.
ಹಾ ಹಾ ಹಾ.
ಈ ಜನ್ಮಕ್ಕೆ ಬಂದು ತಿಳ್ಕೊಂಡು ಏನಾದ್ರೂ ಇದ್ರ ಬೆಲೆ ಇಷ್ಟೈತಿ ಅಂತ ತಿಳ್ಕೊಂಡು ನೀ ಏನಾದ್ರೂ ಎಲ್ಲ ಏನು ಬಿಡಬೇಕಾಗ್ಯದ ಬಿಟ್ಟು ಏನು ಹಿಡಿಬೇಕಾಗ್ಯದ ಹಿಡದೆ ಅಂದ್ರೆ ಇದು ಕೊನೆ ಜನ್ಮ.
ಹೌದು ಹೌದು.
ಇಲ್ಲಂದ್ರ ಅನಂತ ಜನ್ಮ ಅಂತ ಹೇಳಿದ್ರು ಶಾಸ್ತ್ರ.
ಹಾ, ಹೌದು ಹೌದು ಹೌದು.
ನೀ ಎಷ್ಟು ಜನ್ಮ ತಿರುಗದವ?
ಹಾ,
ಇರುವಿ 84 ಲಕ್ಷ ಅಲ್ಲ, ಅನಂತ ಯೋನಿಗಳನ್ನೆಲ್ಲ ತಿರುಗಿ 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 ನೀ ಮಾನವಕ್ಕೆ ಬಂದಿದ್ದಿ.
ಹೌದು,
ಈ ಮಾನವ ಜನ್ಮದ ಲಾಭ ತಿಳ್ಕೊಬೇಕಾಗ್ಯದ.
ಹಾ ಹಾ
ಇದು ಶ್ರೇಷ್ಠ ಮಾನವ ಜನ್ಮ.
ಹಾ,
ಇದು ಒಂದು ಸಿಕ್ಕಿದ ನಮಗ ಪುಣ್ಯ.
ಪುಣ್ಯ ರೀಪ ಪುಣ್ಯ.
ಯಾವುದರೇ ಜಾತಿಯಾಗ ಹುಟ್ರಿ ಅದು ಪ್ರಶ್ನೆ ಇಲ್ಲ.
ಹಾ, ಹೌದು.
ನೀ ಯಾವ ಸಮಾಜದೊಳಗೆ ಹುಟ್ರಿ, ಏನಾದರೂ ಮಾಡ್ರಿ, ಆದ್ರೆ ಮನುಷ್ಯ ಜನ್ಮ ಸಿಕ್ಕಿದ್ದು ಇದು ಒಂದು ದೊಡ್ಡ ಲಾಭ.
ಹೌದು.
ಎಷ್ಟೋ ಕಲೆ ಅದಾವ, ಆ ಕಲೆ ಮಾಡಿದ್ರೆ ನಿನಗ ಮುಕ್ತಿ ಇಲ್ಲ. ಈ ಶಿವಸ್ಥಾನ ಅದ್ರಿ ಇದು.
ಹಾ,
ಇದ್ರೊಳಗೆ ನೋಡ್ರಿ, ಬ್ಯಾರೆ ಒಂದು ಕಲಾ ಸಂಘದೊಳಗೆ ಪ್ರವೇಶ ಮಾಡಿದ್ರೆ ಒಂದೇ ಮಾರ್ಗ ಹಾಡ್ಲಿಕ್ಕೆ ಬರ್ತದ.
ಹೌದು.
ಗೀಗಿ ಪದ ಹಾಡು 18 ಹಾಡ್ತಾರೆ, 29 ಏನಂತಾರ, 18 19 ನಮ್ಮ ಕಡೆ ಇಲ್ಲವೆಲ್ಲ ಹಾಡ್ತಾರೆ.
ಹಾ, ಹೌದು ಹೌದು.
ಆದ್ರೆ ಈ ಶಿವಸ್ಥಾನ ಹೆಂಗದ ನೋಡ್ರಿ ಇದು.
ಹಾ ಹಾ.
ಇದು ಶಿವನ ಒಡ್ಡೆ ಒಳಗ ಶಿವಸ್ಥಾನ.
ಹೌದು
ಇದರೊಳಗೆ ನಿಂತು ಸಿದ್ಧಾಟಿಗೆ ಹಾಡು, ಇಸ್ಲಾಂ ಧರ್ಮದ ಹೇಳು, ಕ್ರಿಶ್ಚಿಯನ್ರದ್ದು ಹೇಳು,
ಹೌದು. ಹೇಳು, ಹಾ,
ಬೌದ್ಧ ಧರ್ಮದವ್ರು ಹೇಳು, ಬಂಜಾರ ಸಮಾಜದವ್ರು ಹೇಳು, ಬೇಕಾದಕ್ಕೆ ಅವಕಾಶ ಮಾಡಿಕೊಡ್ತದ ಬಂಧುಗಳೇ ಶಿವಸ್ಥಾನ.
ಹೌದು ಹೌದು ಹೌದು.
ನಾವು ತಿಳ್ಕೊಂಡಿಲ್ಲ, ನಾವು ತಿಳ್ಕೊಂಡಿಲ್ಲ.
ಹಾ.
ನಮ್ಮ ಸ್ವಾರ್ಥಕ್ಕಾಗಿ ಶಿವಸ್ಥಾನ ಆಧಾರ ಇಟ್ಕೊಂಡು ಏನೇನೋ ಮಾತಾಡ್ಕೊತ ಹೊಂಟೇವು, ಏನೇನೋ ಮಾತಾಡ್ಕೊತ ಹೊಂಟೇವು.
ಹೌದು ಹೌದು.
ಶಿವಸ್ಥಾನ ಆಧಾರ ಇಟ್ಕೊಂಡು ಇಂಥ ಬೆಂಕಿ ಅಂತ ಶಿವಸ್ಥಾನ ಮುಂದೆ ನಿಂತು ನಾವು ರೊಕ್ಕ ಗಳಿಸೋ ಸಲುವಾಗಿ, ನಮ್ಮ ಹೆಸರು ಮಾಡ್ಕೊಳ್ಳೋ ಸಲುವಾಗಿ ನಾವು ಬಾಯಿಗೆ ಬಂದಾಗ ಏನಾದರೂ ಬಗಳಿದ್ರ ಶಿವಸ್ಥಾನದ ಸಾಕ್ಷಿ, ನನ್ನ ಸಣ್ಣ ಅನುಭವದ ಸಾಕ್ಷಿ ಹೇಳ್ತೀನಿ.
ಹೌದು.
ಮುಂದಿನ ಜನ್ಮಕ್ಕೆ ಯಾವ ಇದನ್ನು ಆಧಾರ ಇಟ್ಟುಕೊಂಡು ದುರುಪಯೋಗ ಪಡಿಸ್ತಾನಲ್ಲ, ಬೇಕಾದೇನು ಮಾತಾಡ್ತಾನಲ್ಲ, ಮುಂದಿನ ಜನ್ಮದೊಳಗೆ ನಾಯಿಯಾಗಿ ಹುಟ್ಲಕ್ಕೆ ಅನುಮಾನ ಇಲ್ಲಂತ ಸಭೆಯೊಳಗೆ ನಾನು ಹೆಮ್ಮೆದಿಂದ ಹೇಳ್ತೀನಿ ಬಂಧುಗಳೇ.
ಹೌದು ಹೌದು.
ಯಾಕ
ಹಾ.
ಇದು ಶಿವಸ್ಥಾನ ಸಾಕ್ಷಿಯಾಗಿ ನಮಗೇನದು ಗೊತ್ತದೇನು?
ಹಾ.
ನಮ್ಮ ಹಿರಿಯರು ಏನು ಮಾಡಿದಾರ್ರಿ?
ಹೌದು.
ಜೇವ್ರ ಗೌಡರು ಹಾಡಿದ್ರು, ಬಿತ್ತಲಾರದೆ ಹೊಲ ಬೆಳೀತು.
ಬೆಳೀತ್ರಿಪ್ಪ, ಬೆಳೀತು.
ಹಾವಿನಾಳ ಮುತ್ತೆ ಹಾಡ್ದ ಹರಿದಿಮ್ಮಿನೊಳಗೆ ಹಾಡ್ತಿದ್ರು, ತಂದು ಡಗ್ಗ ತಾಳ ತಂದು ಕೂಡಿಸಿದ್ರು.
ಹೌದು. ಹೌದು.
ಪುಣ್ಯಾತ್ಮರು ಛಜ್ಜ ಕೊಡ್ತಿದ್ರು ಅವರಿಗೆ, ಬಾಳೆಹಣ್ಣು ಕೊಡ್ತಿದ್ರು.
ಹಾ. ಹಾ.
ಹಂಗ ಹಾಡಿ ನಮ್ಮ ಹಾಲು ಮತ್ತು ಸಿದ್ಧಾಟಿಗೆ ಇಲ್ಲಿಗೆ ತಂದು ನಿಂದ್ರಿಸಿದ್ರು.
ಹೌದು.
ಆದ್ರೆ ನಾವು ಇವತ್ತ ನಮಗ್ ಪುಗುಶಾಟಿ ಯಾರು ಕರ್ಸಲ್ರು, ಛಜ್ಜ ಕೊಟ್ಟು ನಮಗೆ ಯಾರು ಕರ್ಸಲ್ರು, ಬಾಳೆಹಣ್ಣು ಕೊಟ್ಟು ಯಾರು ಕರ್ಸಲ್ರು, ನಮಗೆ ತೆಂಗಿನಕಾಯಿ ಕೊಟ್ಟು ಕರ್ಸಲ್ರು, ನಮಗ 15-20 ಸಾವಿರ ರೂಪಾಯಿ ಕೊಟ್ಟು ಕರ್ಸ್ಲಕತ್ತಾರ.
ಹೌದು.
ರೊಕ್ಕ ತಗೊಂಡು ನಾವು ಏನಾದ್ರೂ ಹೇಳ್ದೇವಂದ್ರೆ ಬತ್ತು ನೋಡಿ ಈಗ ಅದು ಸಮೀಪ ಕಾಲ.
ಹಾ ಹಾ.
ಯಾಕೆ ಮೀಟಿಂಗ್ ನಡೀತು, ಯಾಕೆ ಇವೆಲ್ಲ ನಡ್ಲಿಕತ್ತಾವ ಗೊತ್ತದೇನ್ರಿ?
ಹಾ. ಯಾಕ್ರಿಪ್ಪ?
ನಾವು ಮಾಡಿದ ಕರ್ಮ ಇಲ್ಲಿ ತುಂಬಿ ಬಿಟ್ಟದ.
ಹೌದು ಹೌದು.
ಅದರ ಸಲುವಾಗಿ ನಮ್ಮ ಬಾಯಿಗೆ ಹತೋಟಿ ಇರಬೇಕು, ನಮ್ಮ ಬಾಯಿಗೆ ನಿತಿ ಮಿತಿ ಇರಬೇಕು.
ಹೌದು. ಹೌದು ಹೌದು.
ಯಾಕ ಕೇಳಲಾರ್ದವ್ರು ನೋಡ್ರಿ, ಆಗಾಳೆ ಹೊತ್ತು ಮುಣಿಗೆ ಯಾರ್ಯಾರು ಹಾರಾಡ್ಲಕತ್ತಿದ್ರು.
ಹೌದು.
ಪಾಪ ಒಂದೇ ಮಾತು ಹೇಳ್ದ ಗದ್ದಲ ಮಾಡಬೇಡ್ರಿ ಅಂದ್ರೆ ಒಬ್ಬರು ಕೊಯ್ಯತ್ತಾರೇನು?
ಹಾ.
ಕೇಳಲ್ಲೇನು? ಒಳ್ಳೆ ಮಾತು ಹೇಳಿದ್ರೆ ಜಗತ್ತ ಕೇಳ್ತಾರ.
ಕೇಳ್ತದಪ್ಪ.
ಕೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೇಳೋರ ಕೇಳ್ತಾರ. ಇಷ್ಟೇ ಒಳ್ಳೇದು ಹೇಳಿದೆ ಅಂದ್ರೆ ನಿನ್ನ ಜನ್ಮಕ್ಕೆ ಪುಣ್ಯ ಬರ್ತದೆ ಅಂತೇಳಿ ಯೂಟ್ಯೂಬ್ ಮುಖಾಂತರ ನಾ ಕಲಾವಂತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು.
ನನ್ನ ಜನ್ಮಕ್ಕೆ ಪುಣ್ಯ ಬರ್ಲಿ ಅಂತ ನಾ ಎಂದೂ ಅನ್ನಂಗಿಲ್ಲ.
ಹಾ.
ನಾ ಬರ್ಲಿ ಅಂದ್ರೆ ಅದು ನನಗೆ ಬರಂಗಿಲ್ಲ.
ಹೌದು ಹೌದು.
ಇದರ ಮ್ಯಾಲೆ ನಿಂತು ಒಳ್ಳೇದನ್ನೇ ಹೇಳಬೇಕು ಅಂತ ಹೇಳಿ ಬಂಧುಗಳೇ, ಬೆಂಕಿ ಹಚ್ಕೊಳ್ಳೋದು ಇದೊಂದು 5 ನಿಮಿಷ ವಿಚಾರ ಮಾಡೋನು.
ಹಾ.
ವಿಷಯ ಹಿಂಗೆ ಮಾತಾಡ್ಬೇಕಲ್ಲ, ವಿಷಯ ಹಿಂಗೆ ಮಾತಾಡಬೇಕು.
ಹ್ಯಾಂಗ್ರಿಪ್ಪ? ಹಾ.
ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢ, ತಾವೆಲ್ಲ ಸಮೀಪದಿಂದ ನೋಡಿರಿ.
ಹೌದು.
ಹುಬ್ಬಳ್ಳಿ ಸಿದ್ಧಾರೂಢರಿಗೆ ತಾವೆಲ್ಲ ಅವ್ರ ಚಿತ್ರ ನೋಡಿರಿ, ಅವ್ರ ಶಿಷ್ಯರಿಗೆ ನೋಡಿರಿ, ಅವ್ರ ಕತೆಗಳನ್ನ ತಾವೆಲ್ಲ ಕೇಳದವರಿದ್ದೀರಿ.
ಹೌದಿಪ್ಪ ಹೌದು.
ನಮಗೆ ನಿಮಗೆ ಎಷ್ಟು ದೂರ ಐತಿ ಅಂದ್ರೆ 300 ಕಿಲೋಮೀಟರ್ ಹಿಡ್ಕೊಂಡು 350 ಕಿಲೋಮೀಟರ್ ಅಂತರ ನಮಗೆ ನಿಮಗದ. ಅಂಥ ಒಂದು ತಳಭಾಗದಾಗ ಸಿಕ್ಕವ್ರು ನೀವು, ನಾವು.
ಹೌದು.
ನೀವು ಪುಣ್ಯಾತ್ಮರು, ಹುಬ್ಬಳ್ಳಿ ಸಮೀಪಿದ್ದವರು.
ಹೌದಿಪ್ಪ ಹೌದು.
ಹುಬ್ಬಳ್ಳಿ ಸಿದ್ಧಾರೂಢರ ಮಠಕ್ಕೆ ಒಬ್ಬ ಮಾರ್ವಾಡಿ ಬಂದ.
ಏನು ಮಾರ್ವಾಡಿ?
ಮಾರ್ವಾಡಿ ಬಂದ.
ಹೌದು.
ಹೋರಿ.
ಹಾ, ಮಾರ್ವಾಡಿ ಬಂದ.
ಹೌದು.
ಮಾರ್ವಾಡಿ ಬಂದ್ಯಪ್ಪ ಸಿದ್ಧಾರೂಢ್ರ ಅಂತ ಕರೆದ.
ಹಾ ಹಾ.
ದೊಡ್ಡ ಶ್ರೀಮಂತ.
ಹೌದು.
ಎಷ್ಟು ಅವನು ಮಾತಿನೊಳಗೆ ಎಷ್ಟರೇ ಭಾವ ತುಂಬಿರಬೇಡ.
ಹಾ.
ಯಪ್ಪ ಸಿದ್ಧಾರೂಢ್ರ ಅಂತೇಳಿ ಬಂದು ನಮಸ್ಕಾರ ಮಾಡ್ದ. ಸಿದ್ಧಾರೂಢ ನೋಡ್ಲಿಲ್ಲ. ಮಕ್ಕೋಪ ಹೊಡಿನಿ.
ಹೌದೌದು.
ನಾವು ಸಿದ್ಧಾರೂಢ ಆಗಲ್ಲ, ಮುಗೀತು ನಮ್ಮದು.
ಹೌದೌದು.
ನಾ ಮಾತಾಡ್ತೀನಿ ಮ್ಯಾಂಗ ಓದ್ತಾರೆ, ಹ್ಯಾಂಗ ಮಾಡ್ತೀರಿ? ನನ್ನ ಸಂಗನಾಗ ಹೆಂಗೆ ಮಾಡ್ತಾರ ಪಾಪ, ನಿಮ್ಗೆ ಹೆಂಗೆ ನಿದ್ದೆ ಬರಬೇಡ ಹೇಳ್ರಿ.
ಹೌದೌದು.
ಸಿದ್ಧಾರೂಢರಿಗೆ ಮಾರ್ವಾಡಿ ಬಂದು ನಮಸ್ಕಾರ ಮಾಡ್ದ.
ಹಾ.
ಕೈ ಹಚ್ಚದ, ವೃತ್ತಿ ಬತ್ತು. ಯಾಕ?
ಹಾ.
ಸಿದ್ಧಾರೂಢ ನಮ್ಮ ನಿಮ್ಮಂಗ ಈ ರೂಢಿ ಒಳಗೆ ಇರ್ಲಿಲ್ರಿ ಅವರು.
ಹಾ ಹಾ, ಹ್ಯಾಂಗಿದ್ರಿಪ್ಪ?
ಸಿದ್ಧಾರೂಢರಿಗೆ ಇನ್ನೊಂದು ಹೆಸರದ, ನಮ್ಮ ಹನುಮಂತ ಸರ್ ಅವರಿಗೂ ಗೊತ್ತದ, ನಿಮಗೂ ಗೊತ್ತದ.
ಹೌದು.
ಅವ್ರಿಗೆ ಏನಂತಿದ್ರು?
ಏನಂತಿದ್ರು?
ಆರೂಢ.
ಏನು ಆರೋಡ?
ಆರೂಢ ಅಂದ್ರೇನ್ರಿ?
ಏನ್ರಿಪ್ಪ?
ಈ ರೂಢಿ ಬಿಟ್ಟು ಆ ಭಗವಂತನ ಚಿಂತನೆ ಒಳಗೆ ಯಾವ ಇರ್ತಾನ ನೋಡ್ರಿ, ಅವರಿಗೆ ಆರೂಢ ಸ್ಥಿತಿ ಬರ್ತದ.
ಹಾ.
ಹೆಂಗ? ನಾನೂ ಅಲ್ಲ, ಇದು ನನ್ನದೂ ಅಲ್ಲ ಅಂತೇಳಿ ಯಾವ ತಿಳಿದಿರ್ತಾನಲ್ಲ ಅವ್ರಿಗೆ ಆರೂಢ ಸ್ಥಿತಿ ಬರ್ತದ.
ಹೌದು. ಹೌದಿಪ್ಪ, ಹೌದು.
ಸಿದ್ಧಾರೂಢರಿಗೆ ಮಾರ್ವಾಡಿ ಬಂದು ನಮಸ್ಕಾರ ಮಾಡಿ ಕೈ ಹಚ್ಚದ, ಎತ್ತರ ಆಯ್ತು. ಯಾಕೋ ಮಾರ್ವಾಡಿ, ಯಾಕೆ ಬಂದಿದಿ ಅಂದ.
ಹಾ ಹಾ.
ಯಪ್ಪ, ನನಗೊಂದು ಸಣ್ಣ ಆಸೆ ಆಗ್ಯದಪ್ಪ.
ಹಾ. ಹಾ, ಸಣ್ಣ ಆಸೆ ಆಗ್ಯದ.
ಅದು ನಡಿಸ್ಕೊಡ್ತೀಯನಂತ ಕೇಳ್ಕೊಂಡ.
ಹೌದಿಪ್ಪ, ಹೌದು.
ಏನದಲ್ಲೇ ನಿನ್ನ ಆಶೆ ಅಂದ. ಸಿದ್ಧಾರೂಢ ಮುಪ್ಪು ವಯಸ್ಸಾಗಿತ್ತು. ಹಿಂಗ ಮೊಳಕಾಲ್ದೊಳಗೆ ಚೆಂಡ ಹಾಕಿ ಕೂತಿದ್ರಿ ಸಿದ್ಧಾರೂಢ ಫೋಟೋ ನೋಡ್ರಿ ನೀವು ಮುಪ್ಪಿನ ಕಾಲ್ದು.
ಹೌದು.
ಮೈ ಮೇಲೆ ಬರೀ ತೊಗಲೇಲು ಎರಡೇ ಅದಾವ.
ಹೌದು.
ಮೊಳಕಾಲೊಳಗೆ ಚೆಂಡ ಹಾಕಿ ಕೂತಿರ್ತಾನೆ ಸಿದ್ಧಾರೂಢ.
ಹೌದು.
ಏನ್ ಆಶೆ ಅದಂದಾಗ ಮಾರವಾಡಿ ಒಂದು ಮಾತು ಹೇಳ್ತಾನೆಪ್ಪ.
ಹಾ. ಏನಪ್ಪ?
ನಿನ್ನ ತಲೆ ಮ್ಯಾಲ ಬಂಗಾರ ಕಿರೀಟ ಇಡಂಗ ಆಸೆ ಆಗ್ಯದಪ್ಪ.
ಹೌದು. ಏನು ಬಂಗಾರ ಕಿರೀಟ?
ಯಪ್ಪ, ದಯವಿಟ್ಟು ನೀ ವಲ್ಲನ್ ಬೇಡಪ್ಪ, ನಿನ್ ತಲೆ ಮ್ಯಾಲ ಬಂಗಾರ ಕಿರೀಟ ಇಡ್ತೀನಪ್ಪ ಅಂದ.
ಹಾ ಹಾ.
ಸಿದ್ಧಾರೂಢ ಏನನ್ಬೇಕ್ರಿ?
ಏನಂದ್ರಿಪ್ಪ?
ಇದಕ್ಕೆ ಯಾಕೋ ಬಂಗಾರ ಕಿರೀಟ ಅಂದ.
ಹಾ ಹಾ.
ಎದಕ್ರಿ?
ಇದಕ್ಯಾಕೋ?
ನಮಗೆ ಎಷ್ಟು ಖುಷಿ ಅದ ನೋಡ್ರಿ. ಹೆಚ್ಚು ನಾಳೆ ಊರಿಗೆ ಹೋಗತ್ತಾನ ತೆಗ್ಯಪ್ಪಕ್ಕಿ ಅಲ್ಲ ನಾವು.
ಹಾ ಹಾ.
ತೆಲಿಗೆ ಪೇಟ ಸುತ್ತ ಸರ್, ಮತ್ತೆ ನನ್ನ ಮಾತು ಕೇಳಿ ನೀವು ತೆಗ್ದಿರಿ, ಮತ್ತೆ ತೆಗಿಬೇಡ್ರಿ, ಪ್ರೇಮದಿಂದ ಸುತ್ತ್ಯಾರ.
ಹೌದು. ಹಾ.
ಆದ್ರೆ ಸಿದ್ಧಾರೂಢರು ನಾವು ಆರೂಢ ಅಲ್ರಿ, ನಾವು ಈ ರೂಢಿಯವ್ರೆ.
ಹೌದು.
ಏನ ನಾಲ್ಕು ನಾಲ್ಕು ಸುತ್ತಿರು ಸುತ್ಕೊಳ್ಳೋವ್ರೆ ನಾವು.
ಹಾ ಹಾ.
ಇದಕ್ಯಾಕೋ ಬಂಗಾರ ಕಿರೀಟ ಅಂದ. ಯಪ್ಪ, ನಂದು ಆಶೆ ಅದಂದಾಗ ಸಿದ್ಧಾರೂಢ ಹೇಳ್ತಾನ, ಏನೋ ಮಾರ್ವಾಡಿ, ನನ್ನ ತಲೆ ಮ್ಯಾಲ ಕಿರೀಟ ಇಟ್ಟಂದ್ರ ಮಗನ ನಿನಗೆ ಸಂತೋಷ ಆಗ್ತದಿಲ್ಲ?
ಹೌದು.
ಇಟ್ಟು ಬಿಡೋಲ್ಲ ಅಂತ ಹೇಳ್ದ.
ಹಾ ಹಾ.
ಏನ್ ಮಾತ್ರಿ, ಇಟ್ಟು ಬಿಡು ಅಂದ.
ಹೌದು.
ಆಯ್ತಪ್ಪ ಅಂತೇಳಿ ಹೋಗಿ ಮನೆಗೆ ಹೋಗಿ ಬಂಗಾರ ಕಿರೀಟ, ದೊಡ್ಡ ಶ್ರೀಮಂತ, ಬಂಗಾರ ಕಿರೀಟ ಮಾಡ್ಕೊಂಡು ತಂದು ಸಿದ್ಧಾರೂಢರ ತಲೆ ಮ್ಯಾಲ ಇಟ್ಟ.
ಹಾ. ಹೌದು.
ತಲೆ ಮ್ಯಾಲ ಇಟ್ಟು, ಯಪ್ಪ ಒಂದ್ ಸ್ವಲ್ಪ ಹಿಂದೆ ಸರಿದ್ ನೋಡ್ಲಿ ಅಂತೇಳಿ ಹಿಂದೆ ಸರಿತಾನ ಹಿಂದಕ್ಕೆ.
ಹಾ.
ಹಿಂದಕ್ಕೆ ಸರ್ದ, ಹಿಂದಕ್ಕೆ ಸರ್ದ ಮತ್ತೆ ಮುಂದೆ ಬಂದ. ಯಪ್ಪ ಸಿದ್ಧಾರೂಢ,
ಹಾ.
ನನ್ನ ನೆದರ ನಂದೇ ನೆದರ್ ನಿನಗೆ ಆಗ್ತದಪ್ಪ, ನಿನಗೆ ಜನ ನೋಡಿದ್ರು ಹೆಂಗ ಎಷ್ಟು ಚಂದ ಕಾಣಕತ್ತೀಯಪ್ಪ ಅಂತೇಳಿ ಮುಂದೆ ಬಂದು ಹಿಂಗೆ ಹಿಂಗೆ ತಲೆ ಮೇಲೆ ಕೈ ಇಳಿಸಿ ಲಟಿಗೆ ಮುರಿದ ಪಾಪ.
ಹಾ ಹಾ ಹಾ.
ಯಾರೀ?
ಮಾರೋಡಿ.
ಮಾರ್ವಾಡಿ.
ಹೌದಿಪ್ಪ, ಹೌದು.
ಎಂಥ ಭಾವ ಇರಬೇಡ ಪಾಪ.
ಹೌದು.
ಯಪ್ಪ ನನಗೆ ಸಂತೋಷ ಐತಪ್ಪ, ನನಗೆ ಆನಂದ ಐತಪ್ಪ ಅಂತೇಳಿ ಉದ್ದ ದಿಂಡ ನಮಸ್ಕಾರ ಹಾಕಿ ಮನೆಗೆ ಹೋದ.
ಹಾ ಹಾ.
ಎಷ್ಟು ದಿನ ಕೂತ್ರಿ?
ಎಷ್ಟು ದಿನ ರೀಪ್ಪ?
2 ದಿನ ಹಂಗೆ ಕೂತನ್ರಿ, ಜಳಕ್ಕಿಲ್ಲ ಜಾಪತ್ರಿಲ್ಲ.
ಹೌದು ಹೌದು, ಸಿದ್ಧಾರೂಢ.
ಯಾಕ್ರಿ? ಎಲ್ಲಿ ಈ ಬಂಗಾರ ಕಿರೀಟ ಇಟ್ರ ನನಗೆ ಸಂತೋಷ ಆಗ್ತತಿ ಹೇಳ್ಯಾನ.
ಹಾ.
ಒಂದ್ ವೇಳೆ ಅದು ಬಂಗಾರ ಕಿರೀಟ ಇಳಿಸಿದ್ರ ಎಲ್ಲಿ ಇವನು ಮನುಷ್ಯಗೆ ನೋವು ಆತಂತೇಳಿ 2 ದಿನ ತನ ಹಂಗೆ ಇಟ್ಕೊಂಡು ಕೂತಾನ.
ಹೌದು. ಹಾ ಹಾ.
ಒಂದು ಹೊಂಬ ಹೊಂಟಿತ್ರಿ ಹಾದಿ ಹಿಡಿದು.
ಹಾ.
ಅದು ಕೈಯಾಗ ನಿಮ್ಮ ಕಡೆ ಕುಳ್ಳತ್ತೀರಿ ಏನತ್ತೀರಿ?
ಹೌದು.
ಈ ಎಮ್ಮಿ ಹೆಂಡಿದ ಆಕಳ ಹೆಂಡಿದ ಬಡ್ದಿರ್ತೀವಲ್ಲ, ಕುಳ್ಳಿ ಹತ್ತಿರಲ್ಲ.
ಹಾ, ಕೊಳ್ಳೆ ಹತ್ತಾರ.
ಯಾಕಂದ್ರೆ ನಮ್ಮ ಭಾಗ ತಳಭಾಗ ನಿಮ್ಮ ಮ್ಯಾಗ ಭಾಗ ಹತ್ತದ ಇದ್ರೂ ಕೂಡ ತಿಳ್ಕೊಳ್ರಿ. ಕುಳ್ಳ ಬೆಂಕಿ ಹಚ್ಕೊಂಡು ಹೊಲಕ್ಕೆ ಹೊಂಟಿದ್ ಯಾಕ?
ಹಾ.
ಸಿತ್ನಿ ಸುಡಾಕಂತ.
ಹೌದು.
ಮಠದ ಪಕ್ಕದೊಳಗೆ ದಾರಿ ಹೋಗೋ ಹೊತ್ನ್ಯಾಗ ಸಿದ್ಧಾರೂಢರ ತಲೆ ಮ್ಯಾಲ, ಈಗ ನೋಡ್ರಿ ನಮ್ಮ ತಲೆಗೆ ಪೇಟ ಸುತ್ತಿರಿ ನಿಮ್ಗೆಲ್ಲರಿಗೆ ಕಾಣ್ಲಕತ್ತದಲ್ಲ.
ಹೌದು. ಹಾ.
ಸಿದ್ಧಾರೂಢನ ತಲೆ ಮ್ಯಾಲ ಬಂಗಾರ ಕಿರೀಟ ಎದ್ದು ಬೀಳಕತ್ತಿತ್ತು, ಮಿರಿ ಮಿರಿ ಮಿಂಚಾಕತ್ತಿತ್ತು.
ಹೌದು.
ಪಾಪ ಮಠಕ್ಕೆ ಬಂದ, ಏನೋ ಮಗನ ಸಿದ್ಧಾರೂಢ ಅಂದ.
ಹೌದಾ?
ಯಾರ್ರಿ? ಯಾವ ಹೊಲಕ್ಕೆ ಹೋಗುವಂತವ.
ಹಾ. ಹೌದು.
ಅಲ್ಲೋ ಇದು ನನಗೇನೂ ಬೇಕಾಗಿಲ್ಲ ಅಂತ ಹೇಳ್ತಿ, ತಲೆ ಮ್ಯಾಲ ಬಂಗಾರ ಕಿರೀಟ ಇಟ್ಕೊಂಡಿದ್ದಲ್ಲೋ ಮಗನ, ಎಟ್ ನಾಟಕ ಮಾಡ್ತಿ ಅಂದ.
ಹೌದು.
ಅವಾಗ ಅಲ್ಲೋ ಇದಕ್ಕೇನು ಬೇಕಾಗಿಲ್ಲ, ಪಾಪದ ಮಾರ್ವಾಡಿ ತಲೆ ಮ್ಯಾಲ ಇಟ್ರ ಆನಂದ ಆತ ಅಂತ ಹೇಳ್ಯಾನ.
ಹಾ.
ಅವನಿಗೆ ಯಾಕೆ ಸುಮ್ಮನೆ ಮನುಷ್ಯಗೆ ನೋವು ಮಾಡ್ಬೇಕಂತ ಹೇಳಿ ಇಟ್ಕೊಂಡಿನ ಮಗನ ಇದಕ್ಕೆ ಬೇಕಾಗಿಲ್ಲ ಅಂದ್ರು.
ಹೌದು.
ಅವಾಗ ಅವ ಹೊಲಕ್ಕೆ ಹೋಗ ಮನುಷ್ಯ ಆತನ, ಅವ ಬಂಗಾರ ಕಿರೀಟ ಇಟ್ಟಾನ, ಆನಂದ ಆಗ್ಯದಿಲ್ಲ, ನಾ ತಲೆಯಾಗ ಬೆಂಕಿ ಇಡ್ಲೇನು ಅಂದ.
ಹಾ. ಹೌದು. ಹೌದು.
ಹೌದಾ ಅಂದ.
ಹಾ.
ಹೌದು, ಅವ ಬಂಗಾರ ಕಿರೀಟ ಇಟ್ರೆ ಸಂತೋಷ ಆಗ್ಯದ, ನೀ ತಲೆಯಾಗ ಬೆಂಕಿ ಇಟ್ರೆ ಸಂತೋಷ ಆಗ್ತದ? ಹಾ, ನನಗೆ ಸಂತೋಷ ಆಗ್ತದ. ಇವಕ್ಕೇನ್ರಿ ಹೊಂಬ ಗಿರಾಕಿಗಳಿಗೆ ದೇವ್ರ ಅನ್ನೋದು ಗೊತ್ತಿಲ್ಲ, ದಿಂಡ್ರ ಅನ್ನೋದು ಗೊತ್ತಿಲ್ಲ.
ಹಾ. ಗೊತ್ತಿಲ್ಲ.
ಏ ನಿನಗೆ ಸಂತೋಷ ಆತಿತ್ತಂದ್ರೆ ಕಿರೀಟ ತೆಗೆದು ತೆಳಗಿಡು, ತಲೆ ಮೇಲೆ ಬೆಂಕಿ ಇಡು ಅಲ್ಲಿ ಅಂದ.
ಹೌದಾ?
ತಲೆ ಮ್ಯಾಲ ಬೆಂಕಿ ಇಟ್ಟ, ತಲೆ ಮ್ಯಾಲ ಬೆಂಕಿ ಇಟ್ಟು ತುಪ್ಪಳ ಸುಟ್ಟು ತಲೆಯಾನ ಕೂದಲು ಸುಟ್ಟು ತೊಗಲು ಹುಚ್ಚಿ ಬಿದ್ರ ಸೈತೆ ಪಾಪ ಕೊಯ್ ಅನ್ಬೇಕೇನ್ರಿ. ಯಾಕ?
ಹಾ.
ಈ ರೂಢಿ ಒಳಗಿರ್ಲಿಲ್ಲ ಸಿದ್ಧಾರೂಢ, ಆ ರೂಢಿ ಒಳಗಿದ್ದ.
ಹೌದಾ?
ನಾ ಒಂದು ಮಾತು ಹೇಳ್ತೀನಿ ಈಗ ಶಾಂತಾಬಾಯಿ ಅವ್ರಿಗೆ ಏನೂ ಹೇಳಲ್ರಿಪ್ಪ ನಾ, ಯಾಕಂದ್ರೆ ಅವ್ರಿಗೆ ಮಾತಾಡ್ಗೊಟ್ಟಿಲ್ಲ.
ಹಾ. ಹಾ.
ನಾ ಏನ್ ಹೇಳ್ತೀನಿ ಅಂದ್ರ,
ಏನ್ರಿಪ್ಪ?
ತಲೆ ಮ್ಯಾಲ ಬೆಂಕಿ ಹಚ್ಕೊಂಡ ಸಿದ್ಧಾರೂಢ
ಹಾ.
ಜಗತ್ತಕ ಜಗತ್ ಗುರು ಅಂದ್ರ ಅವನಿಗೆ.
ಹೌದು ಹೌದು.
ಆದ್ರೆ ಬೆಂಕಿ ಹಚ್ಚದವನಿಗೆ
ಹಾ.
ಕುಷ್ಠ ರೋಗ ಹೊಡೀತು ಅಂತ ಸಿದ್ಧಾರೂಢರ ಚರಿತ್ರೆ ಒಳಗೆ ನೋಡ್ರಿ ನೀವು.
ಹೌದು ಹೌದು.
ಸಿದ್ಧಾರೂಢರ ಚರಿತ್ರೆ ಒಳಗೆ ನೋಡ್ರಿ. ಅದಕ್ಕೆ ಬೆಂಕಿ ಹಚ್ಚದವ ಕುಷ್ಠರೋಗ ಆಯ್ತು.
ಹಾ.
ಬೆಂಕಿ ಹಚ್ಕೊಂಡವ ಜಗತ್ತಕ ಜಗದ್ಗುರುವಾದ.
ಹಾ ಹಾ. ದೇವರಾದ. ಹೌದು.
ಇಂತಿಂತ ಸರ, ನಾ ಸುರುವಿಗೆ ಹಿಡ್ದಾಗ ನನಗೇನೂ ತಿಳಿಯಲಾಗಿತ್ತು.
ಹೌದು.
ಇಂಥದ್ದೊಂದು ವಿಷಯ ಇಟ್ಟು ಇವತ್ತು ನನಗೆ ಆನಂದ ಮಾಡಿದ್ರಿ.
ಹೌದು.
ಇನ್ನೊಂದು ಸಣ್ಣ ಮಾತು ಹೇಳ್ತೀನಿ.
ಏನ್ರಿಪ್ಪ ಇನ್ನೊಂದು?
ಕಾಶಿ ಪಟ್ಟಣದೊಳಗೆ ಕಬೀರದಾಸ.
ಹೌದು ಹೌದು.
ನೋಡ್ರಿ, ಮತ್ತು ಅದು ಯಾಕೆ ಹೇಳ್ತಾನಂದ್ರಿ, ಅದನ್ನು ಶರಣರ ಚರಿತ್ರೆನೆ.
ಹಾ.
ತಾವು ಲಕ್ಷ್ಯ ಕೊಡ್ರಿ. ಕಾಶಿ ಒಳಗೆ ಕಬೀರದಾಸ ಹುಲ್ಲು ಝೋಪಡಿ ಒಳಗೆ ಭಜನಿ ಮಾಡ್ತಿದ್ದ.
ಹೌದು. ಏನು ಹುಲ್ಲು ಜೋಪಡಿ ಒಳಗ?
ಲಕ್ಷ್ಯ ಕೊಡ್ರಿ, ಇದು ಬಹಳ ಒಳ್ಳೆ ದೃಷ್ಟಾಂತದಣ. ಏ ನೀವಿದ್ರಿಪ್ಪ?
ಹಾ.
ಏ ಹುಡುಗ್ರೆ, ತಮ್ಮ ಮಕ್ಕೋರಿಗೆ ಗದ್ದಲ ಮಾಡಬೇಡ್ರಿ.
ಹಾ, ಹಚ್ಕೊಂಡ್ ಮಕ್ಕಳು.
ನನ್ನ ಮನಸ್ಸು ಹಾಳು ಮಾಡಬೇಡ್ರಿ, ಇಷ್ಟೇ ದಯವಿಟ್ಟು ಹೇಳ್ತೀನಿ ನಿಮಗೆ. ಕಾಶಿ ಒಳಗ ಕಬೀರದಾಸ ಹುಲ್ಲು ಝೋಪಡಿ ಒಳಗೆ ನಾಲ್ಕು ಮಕ್ಕಳಿಗೆ ಕರ್ಕೊಂಡು ಎರಡು ಪಂತಿರಿ ಅವನು.
ಹಾ.
ಐದು ಹೊತ್ತು ನಮಾಜ, ಮಿಕ್ಕಿದ ಸಮಯದೊಳಗೆ ಹರಿಧ್ಯಾನ.
ಹಾ. ಹೌದು ಹೌದು.
ಅಂದ್ರೆ ಪಾಂಡುರಂಗನ ಭಜನಿ ಮಾಡ್ತಿದ್ದ.
ಭಜನಿ ಮಾಡ್ತೀವಿ ಮಿಕ್ಕಿ ಟೈಮ್.
ಅವನು ಗುಡಿಸಲು ಮಗ್ಗಲದೊಳಗೆ ಒಬ್ಬಾಕಿ ವೇಷಿ ಹೆಣ್ಮಗಳು ಮನಿ ಇತ್ತು.
ಹಾ ಹಾ.
ವೇಷಿ ಅಂದ್ರೆ ತಿಳಿತಲ್ರಿ?
ಹೌದು ಹೌದು.
ಸೂಕ್ಷ್ಮದೊಳಗೆ ತಿಳ್ಕೊಳ್ರಿ.
ಹೌದು.
ವೇಷ ಹೆಣ್ಮಗಳಂತ ತಮ್ಮ ಎಲ್ಲರಿಗೂ ಗೊತ್ತದ.
ಹೌದಾ.
ಆ ವೇಷಿ ಹೆಣ್ಮಗಳ ಮನಿ ಇತ್ತು. ರಾತ್ರಿ 9 ಗಂಟೆ ಇತ್ತು. ಇದ್ದಿದ್ದ ಮನೆ ಅಂತ ತಂಗಳ ತುಕಡಿ ಅಂತ ಎಂತ ಆನಂದಲೇ ಊಟ ಮಾಡಿ ನಾಲ್ಕು ಮಕ್ಕಳು ಕಬೀರ ಮತ್ತು ಕಬೀರನ ಹೆಂಡತಿ ಹರಿಭಜನಿ ಪ್ರಾರಂಭ ಮಾಡಿದ್ರು.
ಹೌದು. ಹೌದು.
ವಿಠಲ ವಿಠಲ ಪಾಂಡುರಂಗ ವಿಠಲ ರಾಮ ಭಜನಿ ಮಾಡ್ಲಕತ್ರು.
ವಿಠಲ. ಹಾ ಹಾ.
ಈ ವೇಷ ಮನೆಗೆ ಊರ್ ಗೌಡು ಬಂದ್ರಿ.
ಹಾ ಹಾ ಹಾ.
ವೇಷಿ ಮನೆಗೆ ಊರ್ ಗೌಡ್ರಿ.
ಹಾ, ಗೌಡ್ರ ರೀ.
ನಿಮ್ಮ ಕಡೆ ಇಲ್ರಿಪ್ಪ ಗೌಡ್ರು, ಮತ್ ನೋಡ್ರಿ.
ನಮ್ಮ ಕಡೆ ಅದಾರ.
ನಮ್ಮ ಕಡೆ ಗೌಡ್ರು. ಬಂದ ಕೂಡಲೇ ಇದು ಕಿರಿಕಿರಿ ಐತ್ರಿ ಆಕಿಗೆ.
ಹಾ.
ನಿಮಗೆ ಫಾಸ್ಟ್ ಹೇಳ್ತೀನಿ, ಸಮಯ ಭಾಳ ಆತ ತಿಳ್ಕೊಂಡು.
ಹೌದು.
ವೇಷಿ ಮನೆಗೆ ಬಂದ, ಇದು ಅವ್ರಿಗೆ ಕಿರಿಕಿರಿ ಆಗ್ಲಕತ್ತು.
ಹಾ.
ಕೇಳ್ದ, ಮೈ ತೇರೆ ಸಾಥ್ ಆನಂದ್ ಸೆ ಮಿಲ್ನಾ ಕರಾಯ ತಾ, ಏ ಕೋನ್ ಹೈ ಪಾಗಲ್ ಅನ್ನವ.
ಹಾ ಹಾ.
ಏ ಕ್ಯಾ ಕಬೀರ್ ಅಲ್ಲಿ ಹಿಂದಿನೇ ರೀ ಕಾಶಿ ಒಳಗೆ.
ಹಾ.
ಏ ಕೋನ್ ಹೈ ಪಾಗಲ್ ಅನ್ನವ.
ಹೌದು.
ಆಕಿ ಅಂದಳು, ಕ್ಯಾ ಕರ್ನಾ ಜಿ ಅಂದಳಕಿ.
ಹೌದು.
ಏನು ಮಾಡೋದ್ರಿ, ಪ್ರತಿನಿತ್ಯ ನನಗೆ ಸಾಕ್ ಸಾಕ್ ಮಾಡ್ಯಾನ, ಏನೂ ಕೆಲಸ ಇಲ್ಲ, ಬರೇ ಹರಿ ಭಜನಾ ಮಾಡ್ತಾನ್ರಿ. ನೀವರೇ ಊರ್ ಗೌಡ್ರಿದ್ರಿ, ಅವನಿಗೆ ಏನಾದರೂ ಶಿಕ್ಷೆ ಕೊಡ್ರಿ ಗೌಡ್ರ ಅಂತೇಳಿ.
ನಿದ್ದೆನೆ ಮಾಡಿಕೊಡಲ್ಲ ಈಗ ನಮಗರಿ.
ಆ ವೇಷಿ ಹೆಣ್ಮಗಳು ಗೌಡಗೆ ಹೇಳಿದಳು.
ಹೌದು. ಹೌದು.
ನಿಮಗೊಂದು ಮಾತು ಹೇಳ್ತೀನಿ ರೀ.
ಏನ್ರಿಪ್ಪ?
ಗೌಡನ ಕತಿ ಒತ್ತಾಟಿ ಬಿಡ್ರಿ.
ಹಾ.
ನಾಯಿ ಅಂದ್ರೆ ನಾಯಿ ಇಟ್ಟು ಸಿಟ್ಟಿರ್ತದ್ರಿ, ಅಂತ ಸಮಯದೊಳಗೆ ಅನ್ಸಂಗಿಲ್ಲ ಅದು.
ಅಂಜುದಿಲ್ರಿಪ್ಪ.
ಒಬ್ಬ ಕವಿ ಹೇಳ್ತಾನ.
ಹಾ.
ಸರ್, ನೀವು ನಾವೆಲ್ಲ ಇವು ಶ್ಲೋಕ ಹೇಳಾನ ಎಟ್ರೆ ಕಲ್ತಿರ್ಬೇಕಂತ ಹಿಂಗೆ ಅಂತ ತಪ್ಪು ತಿಳ್ಕೊಳ್ರಿ.
ಹೌದು.
ಭಾಳ ದಿನ ಸರ್ವಿಸ್.